ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಶೆಟ್ಟರ್ ಅವರು ಸರಿಯಾಗಿ ಪ್ರಚಾರ ಮಾಡಲೇ ಇಲ್ಲ. ಇವರ ಜೊತೆಗೆ ಸ್ಥಳೀಯ ಮುಖಂಡಿದ್ರು, ಅವರು ಯಾರೂ ಸಾಥ ಕೊಡಲಿಲ್ಲ. ಹೀಗಾಗಿ ಅವರು ಸೋಲಿನ ಭೀತಿಯಲ್ಲಿದ್ದಾರೆ ಅಂತ ಹೇಳ್ಬೋದು. ಕೇವಲ ನರೇಂದ್ರ ಮೋದಿ ಅವ್ರನ್ನ ನಂಬಿಕೊಂಡವರು ಮತಯಾಚನೆ ಮಾಡಿದರು. ಬೆಳಗಾವಿ ಜೊತೆ ನನಗೆ 30 ವರ್ಷದಿಂದ ನಂಟಿದೆ, ನಾನು ಇಲ್ಲಿ ಅವನು ಇಲ್ಲೇ ಮನೆ ಮಾಡ್ತೇನೆ ಅಂತ ಹೇಳಿದ್ರು ಕೂಡ ಮತದಾರ ನಂಬುವಂಥ ಸ್ಥಿತಿಯಲ್ಲಿ ಇರಲಿಲ್ಲ. ಅದು ಅಲ್ಲದೆ ಅನೇಕ ಬಿಜೆಪಿ ನಾಯಕರು ಕೇವಲ ವೇದಿಕೆ ಮೇಲೆ ಕಾಣಿಸ್ಕೊಂಡ್ರೆ ವಿನ ಮತಯಾಚನೆಗೆ ಹೊರಗೆ ಬೀಳಲೇ ಇಲ್ಲ. ಗೋಕಾಕ್ ಮತ್ತು ಅರಬಾವಿ ಶಾಸಕರು ಅವರು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡಿದರು. ನಂತರ ಬೆಳಗಾವಿ ದಕ್ಷಿಣ ಕ್ಷೇತ್ರದ ಶಾಸಕ ಅಭಯ ಪಾಟೀಲ್ರವರು, ಈ 3 ಜನ ಶಾಸಕರನ್ನು ಬಿಟ್ಟರೆ ಯಾರು ಹೆಚ್ಚಿನ ಪ್ರಮಾಣದಲ್ಲಿ ಮುತುವರ್ಜಿ ವಹಿಸಿ ವೋಟ್ ಬ್ಯಾಂಕನ್ನು ಸೃಷ್ಟಿ ಮಾಡಲಿಲ್ಲ. ನಂತರ ಬಿಜೆಪಿ ಮಾಜಿ ಶಾಸಕರು ಕೂಡ ಅಷ್ಟಕ್ಕಷ್ಟೇ, ಲೆಕ್ಕಕ್ಕುಂಟು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬ ರೀತಿಯಲ್ಲಿ ವರ್ತನೆ ಮಾಡಿದರು. ಮಹದೇವಪ್ಪ ಯಾದವಾಡ ಅವರನ್ನು ಕೊನೆ ಕ್ಷಣದಲ್ಲಿ ಬಿಜೆಪಿಗೆ ಮತ ಹಾಕಿ ಅಂತ ಕೇಳಿಕೊಳ್ಳುವಂಥ ಪರಿಸ್ಥಿತಿ ಬಿಜೆಪಿ ನಾಯಕರಿಗೆ ಬಂದುಬಿಡ್ತು. ಹಿಂಗೆ ಅನೇಕ ಕ್ಷೇತ್ರಗಳಲ್ಲಿ ಆಗಿದೆ. ಹೀಗಾಗಿ ಕಾಂಗ್ರೆಸ್ ಅಭ್ಯರ್ಥಿ ಇಲ್ಲಿ ಹೆಚ್ಚಿನ ಮತದಿಂದ ಗೆಲ್ಲುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ನಂತರ ಇವರು ಹೊರಗಿನವರು ಅನ್ನುವಂಥ ಏನು ಅಪಪ್ರಚಾರ ಇತ್ತು ಅದನ್ನು ತಡೆಗಟ್ಟಲಿಕ್ಕೆ ಜಗದೀಶ್ ಶೆಟ್ಟರ್ಗೆ ಯಶಸ್ವಿ ಆಗಲಿಲ್ಲ. ನಂತರ MB Jirli ಅವರಾತು, ಸಂಜಯ್ ಪಾಟೀಲ್ರಾತು, ನಂತರ ರವಿ ಪಾಟೀಲ್ ಕೂಡ ಮಾತಾಡಿಸಲಿಲ್ಲ. ಹೀಗೆ ಅನೇಕ ನಾಯಕರು ಕೇವಲ ಪತ್ರಿಕಾಗೋಷ್ಠಿಯನ್ನು ಮಾಡಿದರೆ ವಿನ ಮತಯಾಚನೆ ಮಾಡಲಿಲ್ಲ. ಇನ್ನು ಈರಣ್ಣ ಕಡಾಡಿ ಅವರು ಮೇಲಿಂದ ಮೇಲೆ ಪ್ರೆಸ್ ಮೀಟ್ ಮಾಡಿದರು, ಆದರೂ ಕೂಡ ಯಾವುದೇ ಲಾಭ ಆಗಲೇ ಇಲ್ಲ. ನಂತರ ಸೋಷಿಯಲ್ ಮೀಡಿಯಾ ಯಾವ ರೀತಿ ಉಪಯೋಗ ಮಾಡ್ಕೋಬೇಕಾಗಿತ್ತು ಅದನ್ನು ಕೂಡ ಇವರು ಮಾಡಲಿಲ್ಲ. ಮೇನ್ ಸ್ಟ್ರೀಮ್ ಮೀಡಿಯಾ ಅಲ್ಲಿ ಕೂಡ ಇವರು ಹಿಂದೆ ಬಿದ್ದಿದ್ದಾರೆ ಅಂತ ಹೇಳ್ಬೋದು. ಜಗದೀಶ್ ಶೆಟ್ಟಿ ಅವರವರು 6 ಕ್ಷೇತ್ರಗಳಲ್ಲಿ ಹಿನ್ನಡೆ ಅನುಭವಿಸುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಬೆಳಗಾವಿ ಉತ್ತರದಲ್ಲಿ ಅವರಿಗೆ ಮತ ಕಡಿಮೆ ಬೀಳುವಂಥ ಸಾಧ್ಯತೆ ಇದೆ. ನಂತರ ಬೆಳಗಾವಿ ಗ್ರಾಮೀಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮತವನ್ನು ಪಡೆಯುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ನಂತರ ರಾಮದುರ್ಗದಲ್ಲಿ, ಸೌದತ್ತಿಯಲ್ಲಿ ಅಲ್ಲಿ ಕೂಡ ಮಾಜಿ ಬಿಜೆಪಿ ಶಾಸಕರು ಹೆಚ್ಚಾಗಿ ಮುತುವರ್ಜಿ ವಹಿಸಿ ಕೆಲಸ ಮಾಡಲಿಲ್ಲ. ಆದರೆ ಕಾಂಗ್ರೆಸ್ ಶಾಸಕರು ಅಶೋಕ್ ಪಟ್ಟಣವರು, ವಿಶ್ವನಾಥ್ ವೈದ್ಯ ಅವರು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡಿದರು. ನಂತರ ಬೈಲಹೊಂಗಲಕ್ಕೆ ಬರಬೇಕಾದ್ರೆ ಅಲ್ಲಿಯೂ ಕೂಡ ಜಗದೀಶ್ ಮೆಟ್ಟಗುಡ್ಡಾಗಲಿ ಅಥವಾ ವಿಶ್ವನಾಥ್ ಪಾಟೀಲ್ ಏನು ಬಿಜೆಪಿ ನಾಯಕರಿದ್ದಾರೆ ಅವರು ಕೂಡ ಹೆಚ್ಚಿಗೆ ಪ್ರಚಾರವನ್ನು ಮಾಡಲಿಲ್ಲ.
ಇಲ್ಲಿ ಕಾಂಗ್ರೆಸ್ ಶಾಸಕರು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡಿದರು. ನಂತರ ಇವರಿಗೆ ಹೊಂದಾಣಿಕೆನೇ ಇರಲಿಲ್ಲ. BJP ನಾಯಕರ ಜೊತೆ ಒಳ ಹೊಂದಾಣಿಕೆ ಇದ್ದಿದ್ದರಿಂದ ಕಾಂಗ್ರೆಸ್ ಅಭ್ಯರ್ಥಿಗೆ ಇಲ್ಲಿ ಲಾಭ ಆಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಮೊದಲಿಂದನೇ ಹೈಕಮಾಂಡಕ್ಕೆ ಇಲ್ಲಿ ಸ್ಥಳೀಯ ಮುಖಂಡರು ಹೇಳ್ತಾಯಿದ್ರು, ಜಗದೀಶ್ ಕವಟಗಿಮಠ ಹೇಳ್ತಿದ್ರು, ಮಾಂತೇಶ್ ಕವಟಗಿಮಠ ಹೇಳ್ತಿದ್ರು, ನನಗೆ ಕೊಡಿ, ನಾನು ಗೆಲ್ಲಿಸ್ಕೊಂಡು ಬರ್ತೇನೆ ಅಂತ ಹೇಳಿದರು. ಅವ್ರಿಗೆ ಕೊಡಲಿಲ್ಲ. ನಂತರ ಸ್ಥಳೀಯ ಮುಖಂಡರು ಅನೇಕರು ಕೇಳಿದರು, ವಿಶ್ವನಾಥ್ ಪಾಟೀಲ್ ಕೇಳಿದರು, ರವಿ ಪಾಟೀಲ್ ಕೇಳಿದರು, ನಂತರ ಜೆರ್ಲಿ ಕೇಳಿದರು, ಸಂಜಯ್ ಪಾಟೀಲ್ ಕೇಳಿದರು. ನಂತರ ಕೊನೆಯ ಗಳಿಗೆಯಲ್ಲಿ ಅವರಿಗೆ ಟಿಕೆಟನ್ನು ಕೊಟ್ಟುಬಿಟ್ರು. ನಂತರ ಒಂದು ಸಲ ಏನು ರಮೇಶ ಜಾರಕಿಹೊಳಿ ಅವರು ಕೂಡ ಹೇಳಿದರು, ಜಗದೀಶ್ ಶೆಟ್ಟರ್ ಅವರಿಗೆ ಕೊಡಬೇಡ್ರಿ, ಇಲ್ಲಿ ಅವ್ರಿಗೆ ಯಾರಾದರೂ ಒಬ್ಬರು ಕೊಡ್ರಿ, ನಾನು ಪ್ರಚಾರ ಮಾಡ್ತೇನೆ, ಗೆಲ್ಲಿಸ್ಕೊಂಡು ಬರ್ತೇನೆ ಅಂತ ಹೇಳಿದರು. ಅವ್ರ ಮಾತನ್ನು ಸಹಿತ ಕೇಳಿಲ್ಲ ಹೈಕಮಾಂಡ. ಹೀಗಾಗಿ ಇಲ್ಲಿ ಸೋಲುವಂಥ ಭೀತಿಯಲ್ಲಿದ್ದಾರೆ. ಕೇವಲ ನರೇಂದ್ರ ಮೋದಿ ಅವರ ಮುಖ ನೋಡಿ ಮತ ಹಾಕಂತ ಕೇಳಿದ್ರೆ ವಿನಃ ನಾನು ಮಾಡಿದಂಥ ಸಾಧನೆ ಬಗ್ಗೆ ಹೇಳಿಲ್ಲ. ನಂತರ ಹಿಂದಿನ BJP ಆಡಳಿತದಲ್ಲಿ ನಾವು ಎಷ್ಟೆಷ್ಟು ಸಾಧ್ಯತೆ ಕೆಲಸವನ್ನು ಮಾಡಿದ್ದೇವೆ, ಬೆಳಗಾವಿ ಜಿಲ್ಲೆಗೆ ಎಷ್ಟು ಕೆಲಸವನ್ನು ಮಾಡಿದ್ದೇವೆ ಅದನ್ನು ಕೂಡ ಹೇಳಿಲ್ಲ. ಹೀಗಾಗಿ ಇಲ್ಲಿ ವಿಫಲರಾದರು ಅಂತ ಹೇಳ್ಬೋದು. ನಂತರ ಕೇಂದ್ರ ಸರ್ಕಾರದ ಏನು ಯೋಜನೆಗಳಿವೆ ಅವತ್ತೂ ಕೂಡ ಮತದಾರರಿಗೆ ಸರಿಯಾದ ಒಂದು ವ್ಯವಸ್ಥಿತ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡಲೇ ಇಲ್ಲ. ಹೀಗಾಗಿ ಇಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಹಿನ್ನಡೆ ಆಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ.
ಅಂತ ಒಂದು ಅಂದಾಜಿದೆ ರೀ. 14. ಹಾಂ, ಬೆಳಗಾವಿ ಚಿಕ್ಕೋಡಿ ಸೇರ್ಯಾರ, ಎರಡು ಸೇರಿದು ಬೆಳಗಾವಿ.
ಸಕ್ಸಸ್ ಅಂದ್ರೆ ಆಂಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದ ದಕ್ಷಿಣದಲ್ಲಿ ಏನು ಸಕ್ಸಸ್ ಬರ್ಬೋದು ಅಂತಾರೆ, ಉತ್ತರದಲ್ಲಿ ಏನು ಬರ್ಬೋದು ಅಂತ.
ಹೆಚ್ಚು ಕಮ್ಮಿ ಈಕ್ವಲ್ ಆಗಿ ಬರ್ಬೋದು. ಅಲ್ಲಿ 7 8 7 8 ರೇಂಜ್ನಲ್ಲಿ ಬರ್ಬೋದು. ನಮ್ಮ ನಿರೀಕ್ಷೆ ಅಂತೀವ ಅಟ್ಲೀಸ್ಟ್ ಒಂದರ ಹೆಚ್ಚು ಉತ್ತರ ಬಾಂಬೆ, ಹೈದ್ರಾಬಾದ್, ಕರ್ನಾಟಕ ಜಾಸ್ತಿ ಬರ್ಬೋದು ಅಂತ ಅಂದಾಜಿದೆ. ಇಲ್ಲಾಂದರೆ ಈಕ್ವಲ್.
ಸರ್, ಈಗ ಸಚಿವರ ಮಕ್ಕಳಿಗೆ ಟಿಕೆಟ್ ನೀಡಿದ್ದು ಪ್ಲಸ್ ಪಾಯಿಂಟ್ ಅಂತ.
100% ಪ್ಲಸ್ ಪಾಯಿಂಟ್ ಆಗಿದ್ರೆ, 100% ಆಗಿದೆ.
ಸರ್, ಮೊದಲು ಟೀಕೆ ಮಾಡಿದ್ರು ಬಿಜೆಪಿ ಅವರು, ಬೇರೆ ಯಾರು ಸಿಗ್ಲಿಲ್ವಾ ಅಭ್ಯರ್ಥಿಗಳು ಅಂತ.
ಟೀಕೆ ಮಾಡ್ಲಿಕ್ಕೇನು ಅವ್ರಿಗೇನು ಸಂಬಂಧಪಟ್ಟದ್ದು ಏನ್ರ? ಅವ್ರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ. ನಮ್ಮ ಪಾರ್ಟಿ ಯಾರು ಕೊಡ್ತೀವಿ ಬಿಡ್ತೀವಿ ನಮಗೆ ಸಂಬಂಧಪಟ್ಟದಲ್ಲ ಅದು. ಈಗ ನಾವು ಯಾರಿಗೋ ಕೊಡ್ತೀವಿ, ಅದು ಅವ್ರಿಗೆ ಟೀಕೆ ಮಾಡುವಂಥ ಪ್ರಶ್ನೆ ಅಲ್ಲ. ಇನ್ನು ಅಭ್ಯರ್ಥಿ ವಿರೋಧ ಮಾಡ್ಬೋದು ಹೊರತಾಗಿ ಕ್ಯಾಂಡಿಡೇಟ್ನ ಇವ್ರನ್ನೇ ಯಾಕೆ ಕೊಟ್ರೆ ಅನ್ನೋದು ಅವ್ರ ಡ್ಯೂಟಿ ಅನ್ನೋ ಅಲ್ಲ, ಅವ್ರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ ರೀ. ಈಗ ಅವರು ಸಿಕ್ಕಾಪಟ್ಟೆ ಮಕ್ಕಳಿಗೆ ಕೊಟ್ಟದ್ದು ಎಷ್ಟು ಅದಾರೆ ಅವರು. ಕಾಶ್ಮೀರದ ಕನ್ಯಾಕುಮಾರಿವರೆಗೆ ಲಿಸ್ಟ್ ತೆಗೆದ್ರೆ ಎಲ್ಲರೂ ಮಕ್ಕಳು ಇದ್ದೇ ಅದಾರೆ, ಇಲ್ಲ ಅಂತ ಎಲ್ಲಿ ಹೇಳೋಕ್ಕಾಗಲ್ಲ.
ಜೂನ್ 4ರಂದು ಯಾರು ಗೆಲ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಆದರೆ ಕಾಂಗ್ರೆಸ್ ಅಭ್ಯರ್ಥಿಯಲ್ಲಿ ಮುಂದಿದ್ದಾರೆ ಅಂತ ಹೇಳ್ಬೋದು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.